Audio Jungle. Audio Jungle.
ಆತ್ಮಶಾಂತಿ. ಆತ್ಮಶಾಂತಿ ಎಂದರೇನು? ಮೌನ, ಸಮನ್ವಯತೆಯ ಮತ್ತು ನಿರ್ಮಲವಾದ ಭಾವನೆಯೇ ಆತ್ಮಶಾಂತಿ ಅಂತಾಗುತ್ತಾ? ಜೀವನದ ವಿವಿಧ ಘಟ್ಟಗಳನ್ನು ದಾಟ್ತಿದ್ದಂತೆ ಆತ್ಮಶಾಂತಿಯ ಹುಡುಕಾಟ ಆರಂಭ ಆಗಿರುತ್ತೆ. ಎಲ್ಲರೂ ತಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮರೀಚಿಕೆಯಂತಿರುವ ಆತ್ಮಶಾಂತಿಯ ಹುಡುಕಾಟದಲ್ಲೇ ಇರ್ತಾರೆ. ಹಾಗಾದರೆ ಈ ಆತ್ಮಶಾಂತಿ ಅಂದರೆ ಏನು? ಸಿಂಪಲ್ಲಾಗಿ ಹೇಳೋದಾದರೆ, ಆತ್ಮಶಾಂತಿ ವ್ಯಕ್ತಿಯೊಬ್ಬ ತನ್ನೊಳಗೆ ಕಂಡುಕೊಳ್ಳುವ ಶಾಂತ ಸ್ಥಿತಿ. ಲೌಕಿಕವಾಗಿ ಶಾಂತಿಯ ಹುಡುಕಾಟನ ನಾವು ನಿಲ್ಲಿಸಿದಾಗ, ನಮ್ಮೊಳಗೆ ಶಾಂತ ಭಾವವನ್ನು ಶೋಧಿಸಿದಾಗ ಆತ್ಮಶಾಂತಿ ನಮಗೆ ಖಂಡಿತ ದಕ್ಕುತ್ತದೆ. ಆತ್ಮಶಾಂತಿ ಯಾವುದೇ ಬಾಹ್ಯ ಪ್ರಾಪಂಚಿಕ ಲೋಭಗಳಿಂದ ದೊರೆಯುವುದಿಲ್ಲ. ನಾವು ಆತ್ಮಶಾಂತಿಯನ್ನು ಸಾಧಿಸಿದ್ರೆ ಅದನ್ನು ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ. ಅಂತಿಮವಾಗಿ ಆತ್ಮಶಾಂತಿ ಅನ್ನೋದು ವ್ಯಕ್ತಿಯೊಬ್ಬನ ಸ್ವಯಂ ಪ್ರಜ್ಞೆಯ ಸ್ಥಿತಿ. ಇದು ಪ್ರಾಪಂಚಿಕ ಲೋಭಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿದೆ. ನಾವಿರುವ ವಿಶ್ವದ ಸ್ವರೂಪ ಗಮನಿಸಿದ್ರೆ ಬಾಹ್ಯ ಪ್ರಪಂಚದಲ್ಲಿ ಆತ್ಮಶಾಂತಿಯನ್ನು ಕಂಡುಕೊಳ್ಳೋದು ಸ್ವಲ್ಪ ಕಷ್ಟನೇ. ಆತ್ಮಶಾಂತಿಯನ್ನು ಕಂಡುಕೊಳ್ಳುವ ನಿಜವಾದ ಮಾರ್ಗವೆಂದರೆ ನಮ್ಮ ಮನಸ್ಸನ್ನು ಮುಕ್ತವಾಗಿಟ್ಟುಕೊಳ್ಳೋದು ಮತ್ತು ವಿವಿಧ ದಿಕ್ಕುಗಳಿಗೆ ಹಾರಾಡುವ ಇಂದ್ರಿಯಗಳನ್ನು ನಾವು ಖಂಡಿತವಾಗಿಯೂ ಹಿಡಿದಿಟ್ಟುಕೊಳ್ಳೇಬೇಕು. ಒಬ್ಬ ವ್ಯಕ್ತಿ ಎಷ್ಟೇ ಲೌಕಿಕ ಸುಖ ಅನುಭವಿಸಿದ್ರೂ ಅಂತಿಮವಾಗಿ ಆತ ವ್ಯಗ್ರವಾಗಿರುವ ಮನಸ್ಸನ್ನು ಹಿಡಿದಿಟ್ಕೊಳ್ಳೇಬೇಕು. ಆದರೆ ಅದು ಹೇಗೆ ಸಾಧ್ಯ? ಸಂತೋಷ ಎಂಬ ದುರ್ಗಮವಾದ ಗುರಿ ತಲುಪಬೇಕಾದ್ರೆ ವ್ಯಕ್ತಿಯೊಬ್ಬ ಸುದೀರ್ಘವಾದ ಮತ್ತು ಕಷ್ಟದ ಹಾದಿಯನ್ನು ಸವಸಲೇಬೇಕು. ನಿಲ್ಲಿ, ಇಷ್ಟಕ್ಕೆ ನಮ್ಮಿಂದ ಸಾಧ್ಯವಿಲ್ಲ ಎಂದು ಕೈಚೆಲ್ಲಿ ಕುಳಿತುಕೊಳ್ಳಬೇಡಿ. ಇಲ್ಲೊಂದು ಆಶಾಕಿರಣ ಇದೆ. ನೆಮ್ಮದಿ ಮತ್ತು ಸಂತೋಷವನ್ನು ನಿರಂತರ ಅಭ್ಯಾಸ ಮತ್ತು ಪ್ರಯತ್ನಗಳಿಂದ ಗಳಿಸುವುದು ಖಂಡಿತ ಸಾಧ್ಯವಿದೆ. ಆದರೆ ಇದಕ್ಕೆ ನಿಮ್ಮಲ್ಲಿ ಇಚ್ಛಾಶಕ್ತಿ ಇರಬೇಕು, ಆತ್ಮ ಮನ ಮತ್ತು ಮನಸ್ಸನ್ನು ಪ್ರಶಾಂತಗೊಳಿಸುವ ಶಕ್ತಿ ಇರಬೇಕು. ಇದುವೇ ಆತ್ಮಶಾಂತಿ. ಈ video ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ.